ನಮಸ್ಕಾರ ವೀಕ್ಷಕರೇ, ಆರ್ಟಿ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಂಗಳೂರಿನಲ್ಲಿ ಗುರು ಪೂರ್ಣಿಮೆಯ ಅಂಗವಾಗಿ ಪ್ರಥಮ ಜಗದ್ಗುರು ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡಲ ಸಂಗಮ ಹಾಗೂ ಬಾಪೂಜಿ ಶ್ರೀಗಳು ದತ್ತಪೀಠ ಗಾಣಗಾಪುರ ಇವರ ಸಮ್ಮುಖದಲ್ಲಿ ಪಂಚಸೇನಾ ಸರ್ವ ಪದಾಧಿಕಾರಿಗಳಿಗೆ ಸೇವಾ ಜವಾಬ್ದಾರಿಯ ಆದೇಶ ಪತ್ರ ಸ್ವೀಕಾರ ಹಾಗೂ ಗುರು ಪೂರ್ಣಿಮೆಯ ಅಂಗವಾಗಿ ಪಂಚಸೇನಾನಿಗಳಿಂದ ಮೀಸಲಾತಿಗಾಗಿ ಗುರು ಸಂಕಲ್ಪ ಕಾರ್ಯಕ್ರಮವು ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಪಂಚಸೇನೆಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಬೆಂಗಳೂರಿನ ಶಾಸಕರ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಹರ ಹರ ಮಹಾದೇವ. ಲಿಂಗಾಯತ ಪಂಚಮಸಾಲಿ ಪವಿತ್ರ ಕುಲದಲ್ಲಿ ಜನಿಸಿದ ನಾವು ಸಮಾಜದ ಋಣವನ್ನು ತ್ರಿಕರಣಪೂರ್ವಕವಾಗಿ ತೀರಿಸಲು ಸದಾ ಸಿದ್ಧರಿದ್ದೇವೆ.
ಕಾರ್ಯವ ಬಿಡದಿದ್ದು ರಾಜ್ಯಗಳು ಬಿಸಲಿ, ರಾಜ್ಯಗಳಿಸಲಿ, ಹಾರಲಿ ಗಟ್ಟಿ ಪುಸ್ತಕಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳವುದರ ಬಿಡುವುದೇ ಇಲ್ಲ, ಬಿತ್ತುಳವುದರ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಲಿಂಗಾಯತ ಪಂಚಮಸಾಲಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ನಾಡಿನಲ್ಲಿ ಮತ್ತೊಂದು ವಿನೂತನವಾಗಿರ್ತಕ್ಕಂಥ ಯುವಕರಲ್ಲಿ ಆತ್ಮ ಜಾಗೃತಿಯನ್ನು, ರಾಷ್ಟ್ರಭಕ್ತಿಯನ್ನು, ಸಮಾಜದ ಋಣವನ್ನು ತೀರಿಸುವಂಥ ಒಂದು ಹೊಸ ಸಂಘಟನೆಯನ್ನು ಇವತ್ತು ಹುಟ್ಟುಹಾಕಲಾಗಿದೆ. ಅದುವೇ ಪಂಚಸೇನೆ ಅನ್ನುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸಂಘಟನೆ. ಈ ಪಂಚಸೇನೆ ಸಂಘಟನೆ ಈಗಾಗಲೇ ಕರ್ನಾಟಕದಲ್ಲಿ ಕಳೆದ ಒಂದು ವರ್ಷಗಳಿಂದ ಇಡೀ ಸೋಷಿಯಲ್ ಮೀಡಿಯಾ ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ಗ್ರಾಮ ಘಟಕಗಳನ್ನು ಮಾಡುವ ಮೂಲಕವಾಗಿ ಒಂದು ಮಿಂಚಿನ ಸಂಚಲನವನ್ನು ಈ ನಾಡಿನಲ್ಲಿ ಮೂಡಿಸಿದೆ. ಈಗಾಗಲೇ ಜನರೇ ಹೇಳುವ ರೀತಿಯಲ್ಲಿ ಆಂಧ್ರದಲ್ಲಿ ಜನಸೇನಾ, ಮಹಾರಾಷ್ಟ್ರದಲ್ಲಿ ಶಿವಸೇನಾ, ಕರ್ನಾಟಕದಲ್ಲಿ ಪಂಚಸೇನಾ ಸಂಘಟನೆ ಇಡೀ ಲಿಂಗಾಯತ ಪಂಚಮಸಾಲಿಗಳ ಸರ್ವತೋಮುಖ ಅಭಿವೃದ್ಧಿ ಸಂಘಟನೆಯಾಗಿ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನು ಕೊಡುವಂಥ ಬಹಳ ದೊಡ್ಡ ಶಕ್ತಿಯಾಗಿ ಸಮಾಜಕ್ಕೆ ಎಲ್ಲೋ ಅನ್ಯಾಯವಾದಾಗ ಅದನ್ನು ಪ್ರತಿಭಟಿಸುವಂಥ ಹಿನ್ನೆಲೆ ಒಳಗೆ ಒಂದು ಹೊಸ ಸೈನ್ಯವಾಗಿ ಈ ನಾಡಿನಲ್ಲಿ ತನ್ನ ಕೆಲಸವನ್ನು ಮಾಡ್ತಾಯಿದೆ. ಹಾಗಾಗಿ ಬಸವಣ್ಣವರ ತತ್ವ ಸಿದ್ಧಾಂತ, ತಾಯಿ ಚೆನ್ನಮ್ಮನವರ ರಾಷ್ಟ್ರಪ್ರೇಮವನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಸಂಘಟನೆ ಪಂಚಸೇನೆ ಶಕ್ತಿ ರಾಷ್ಟ್ರಕ್ಕೊಂದು ಶಕ್ತಿಯಾಗಿ ಕೆಲಸವನ್ನು ಮಾಡಲಿದೆ ಅನ್ನುವಂಥ ಮಾತು.
ಇಚ್ಛೆ ಪಡ್ತೇನೆ. ಇವತ್ತು ರಾಜಧಾನಿ ಬೆಂಗಳೂರಲ್ಲಿ ಇಡೀ ಕರ್ನಾಟಕದ ಮೂಲೆ ಮೂಲೆಗಳಿಂದ ಸುಮಾರು ಹತ್ತು ಜಿಲ್ಲೆಗಳ ನೂರ ಹತ್ತು ತಾಲೂಕುಗಳಿಂದ ಎಲ್ಲ ಪದಾಧಿಕಾರಿಗಳು ಬಂದು ಇವತ್ತು ಸೇವಾ ಜವಾಬ್ದಾರಿ ಆದೇಶ ಪತ್ರವನ್ನು ನಮ್ಮಿಂದ ಸ್ವೀಕಾರ ಮಾಡಿದ್ದಾರೆ. ಎಲ್ಲ ಪಂಚಸೇನಾನಿಗಳು ಈ ಗುರುಪೂರ್ಣಿಮೆಯಿಂದ ಸಂದರ್ಭದಲ್ಲಿ ನಮ್ಮ ಬಳಿಗೆ ಬಂದು ಆಶೀರ್ವಾದ ಪಡ್ಕೊಂಡು ಗುರುವಂದನೆ ಮಾಡಿ ಆ ಮೂಲಕ ವಿನೂತನವಾಗಿರ್ತಕ್ಕಂಥ ಅಧಿಕಾರ ಸೇವಾ ಜವಾಬ್ದಾರಿ ಸ್ವೀಕಾರ ಮಾಡಿದ್ದು ವಿಶೇಷವಾಯಿತು. ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಈ ಸಮಾರಂಭದಲ್ಲಿ ಬಂದು ಭಾಗವಹಿಸಿದರು. ಎಲ್ಲ ಪದಾಧಿಕಾರಿಗಳು ಇವತ್ತು ಸೇವಾ ಜವಾಬ್ದಾರಿ ಆದೇಶ ಪತ್ರವನ್ನು ಕೊಡಲಾಗಿದೆ. ಆ ಮೂಲಕವಾಗಿ ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳಲ್ಲಿ ನಮ್ಮ ಬಿಜಾಪುರ ಮಹಾನಗರದಲ್ಲಿ ಇದೇ ಪಂಚಸೇನೆಯ ಬಹಳ ದೊಡ್ಡ ಪ್ರಥಮ ಸಮ್ಮೇಳನವನ್ನು ಮಾಡಬೇಕಂತೇಳಿ ತೀರ್ಮಾನ ಮಾಡಲಾಗಿದೆ. ಇದರ ಜೊತೆಯಲ್ಲಿ ಎರಡು ಎ ಮೀಸಲಾತಿಗೋಸ್ಕರವಾಗಿ, ಲಿಂಗಾಯತ ಒ ಬಿ ಸಿ ಮೀಸಲಾತಿಗಾಗಿ ಪಂಚಸೇನಾ ಟ್ರಂಕ್ ಕಟ್ಟಿ ಮೂಲಕ ಸಂಕಲ್ಪವನ್ನು ಇವತ್ತು ಮಾಡಿದ್ದಾರೆ. ಆ ಸಂಘಟನೆಗೆ ನಾಡಿನ ಜನತೆ ಸಹಕಾರ ನಿರಂತರವಾಗಿರಲಿ. ಇದು ಪಂಚಸೇನೆ ಕೇವಲ ಪಂಚಮಸಾಲಿಗಳ ಸಂಘಟನೆ ಮಾತ್ರವಲ್ಲ, ಈ ರೈತ ಸಮುದಾಯದ ಏಳಿಗೆಗೋಸ್ಕರವಾಗಿ ಈ ಸಂಘಟನೆ ತನ್ನ ಕೆಲಸವನ್ನು ಮಾಡಲಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಒಟ್ಟಾರೆ ರಾಜಧಾನಿ ಬೆಂಗಳೂರಿನ ವಿಧಾನಸೌಧದ ಒಳಗಿರ್ತಕ್ಕಂಥ ಶಾಸಕರ ಭವನದಲ್ಲಿ ಈ ಕಾರ್ಯಕ್ರಮ ಮಾಡೋ ಮೂಲಕ ಒಂದು ಹೊಸ ಮೈಲಿಗಲ್ಲನ್ನ ಈ ಪಂಚಸೇನೆ ಸ್ಥಾಪನೆ ಮಾಡಿದ ಪಂಚಸೇನೆ ಚಿರಯವಾಗಲಿ, ಆ ಸಂಘಟನೆಗೆ ನಾಡಿನ ಜನತೆ ಶಕ್ತಿ ತುಂಬಲಿ ಅಂತೇಳಿ ಈ ಮಾಧ್ಯಮದ ಮೂಲಕವಾಗಿ ನಾನು ಮನವಿ ಮಾಡ್ತೇನೆ.
ನಡೀತಿರುವ ಪಂಚಸೇನಾ ಸಮಿತಿಯ ಆ, ಸಭಾ ಜವಾಬ್ದಾರಿಯನ್ನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಪೂ ಇಬ್ಬರು ಪೂಜ್ಯ ಶ್ರೀಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲ ನಮ್ಮ ಪಂಚಸೇನಾ ಪದಾಧಿಕಾರಿಗಳೇ, ಸಮಾಜದ ಎಲ್ಲ ನನ್ನ ಬಂಧುಗಳೇ, ಸಹೋದರಿಯರೇ, ನಿಜವಾಗಿಯೂ ಅಜ್ಜಾರಿ ಕಾರ್ಯಕ್ರಮ ಮಾಡಿದ್ದು ಮಾಡ್ತೇನೆ ಅಂತ ಅಂದಿದ್ದೆ ನನಗೆ. ಬಟ್ ನಿಂಗ ನಾ ಕೂಡ ಕೂತಿದ್ದೆ, ನಾವು ಏನೋ ಮೀಟಿಂಗ್ ಹೋಗ್ತೇನೆ ಅಂತಂದ. ಅಜ್ಜಾರ್ ಒಂದು ಮೀಟಿಂಗ್ ಕರ್ದಾರ ಹೋಗಿ ನನಗೆ ನನಗೆ ಅಜ್ಜಾರ್ ಹೇಳಿರಲಿಲ್ಲ. ನಾ ಸಹಜ ಈಗ ಜಸ್ಟ್ ಒಂದು ಹತ್ತು ಮಿನಿಟ್ ಇಲ್ಲಿ ಬಂದೆ. ನಾ ಬಂದಾಗ ಅಜ್ಜಾರ್ ಕರೆಕ್ಟ್ ಫೋನ್ ಮಾಡಿದ್ರು. ಯಾರು ನೋಡಿ ಹೇಳಿರ್ಬೇಕು ಮೋಸ್ಟ್ಲಿ. ಅದಕ್ಕೆ ಅಜ್ಜಾರ್ ಹಿಂಗೆ ಹೇಳಿದ ತಕ್ಷಣ ಅದಕ್ಕೆ ಮುಂದೆ ಇಲ್ಲಿ ಬಾಗಲ್ದಾಗ ಇದ್ದಿಲ್ಲ ಮತ್ತು ನಾನು ಬಂದದ್ದು ನಿಜವಾಗಿ ಸಂತೋಷ ಆಯ್ತು ನನಗೆ. ಯಾಕಂದ್ರೆ ಇವತ್ತು ಸಂಘಟನೆ ಏನಾರು ಸಂಘಟನೆ, ನಮ್ಮ ಸಮಾಜದ ಸಂಘಟನೆ ಇವತ್ತೇನಾರು ಇಂಥ ದೊಡ್ಡ ಶಕ್ತಿ ಇವತ್ತೇನಾರು ಸಮಾಜಕ್ಕೆ ಬಂದಿರ, ಅದು ನಮ್ಮ ಪೂಜ್ಯ ಶ್ರೀಗಳಿಂದ. ಪಾದಗಳನ್ನು ನಮಸ್ಕರಿಸ್ತಾನೆ.